ನಮಸ್ಕಾರ ವೀಕ್ಷಕರೇ. ನಮಸ್ಕಾರ ಮೇಡಮ್, ಆರಾಮಿದ್ದೀರಾ?
ನಮಸ್ಕಾರ ಅರವಿಂದಣ್ಣ.
ನೀವು ಆರಾಮಿದ್ದೀರಾ ಮೇಡಮ್?
ಹೌದು, ಆರಾಮಿದ್ದೀವಿ.
ಸೊ naveen ಅವರು ನಿಮಗೆ ಒಂದು ರಾಯರದ್ದು ಒಂದಷ್ಟು ವಿಚಾರದಲ್ಲಿ ರಾಯರದ್ದು ಮಂತ್ರ ಕೊಟ್ಟಿದ್ರು.
ಹೌದು ಹೌದು, ರಾಯರ್ ಬಗ್ಗೆ ಹೇಳಿದ್ರು. ನನ್ಗ್ ಸಮಸ್ಯೆ ಇತ್ತು ಸ್ವಲ್ಪ.
ಹಾಂ.
ಅಂದ್ರೆ ನಾನು ಟೈಲರಿಂಗ್ ಮಾಡೋದು, ನನ್ಗೆ ಕೆಲ್ಸ ಮಾಡಕ್ಕೆ ಆಯ್ತಾ ಇರ್ಲಿಲ್ಲ ಅವಾಗ, ತುಂಬಾ ಹಿಂಸೆ ಆಗೋದು.
ಹ್ಞೂ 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 ಹ್ಞೂ
ಆಮೇಲೆ ಅವ್ರೇನು ಹೇಳಿಲ್ಲ, ಫಸ್ಟ್ ಫೋನ್ ಮಾಡ್ದೆ ಹಿಂಗ್ ಹಿಂಗ್ ಆಯ್ತದೆ ಅಂತ.
ಹ್ಞೂ
ಅವಾಗ ನೀನೇನು ಮಾಡ್ಬೇಡಮ್ಮ, ರಾಯರ ಮಠಕ್ ಹೋಗಿ ಪೂಜೆ ಮಾಡು, ಒಂದ್ ಫೋಟೋ ತಗೊಬಂದ್ ಮನೇಲಿ ಇಟ್ಕೊಂಡು ವಾರ ವಾರ ಹೋಗಿ ತುಪ್ಪದ ದೀಪ ಹಚ್ಬಿಟ್ ಬಾ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಮ್ ಮನೆ ದೇವ್ರು ಬಂದು ಕಾಲಭೈರವೇಶ್ವರ, ಆವಾಗ ನಿನ್ ಕಾಲಭೈರವೇಶ್ವರನಿಗೆ ಬೂದ್ ಗುಂಬಳಕಾಯಿ ದೀಪ ಹಚ್ಚು ಮನೇಲಿ ಅಮಾವಾಸ್ಯೆ ಹುಣ್ಮೇಲಿ, ಇಷ್ಟ್ ಮಾಡ್ಕೋ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದ್ರು ಅಣ್ಣ.
ಹ್ಞೂ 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 ಹ್ಞೂ
ಅದಷ್ಟೇನೆ ಹೇಳಿದ್ದು, ನಾನು ಅಷ್ಟೇನೆ ಮಾಡಿದ್ದು. ಆಮೇಲೆ ಬಟ್ಟೆ ಹೊಲಿಯಕ್ಕೂ ಚೆನ್ನಾಗಿ ನನ್ಗ್ ಮನ್ಸಾಯ್ತು. ನಿದ್ದೆ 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 ಬರೋದ್, ಮಿಷಿನ್ ಮೇಲೆ ಹೋದ್ ತಕ್ಷಣ ನಿದ್ದೆ ಬರೋದ್ ನನ್ಗೆ.
ಹ್ಞೂ
ಆಮೇಲೆ ಅಣ್ಣ ಅಷ್ಟ್ ಹೇಳದ್ಮೇಲೆ ನಾನು ಅಷ್ಟನ್ನೇ ಮಾಡಿದ್ದು.
ಹ್ಞೂ
ಮನೇಲೂ ಪರವಾಗಿಲ್ಲ, ನಮ್ ನಾಯಿಗೂ ಹುಷಾರ್ ತಪ್ಪುಟ್ಟಿತ್ತು.
ಹ್ಞೂ
ಆಮೇಲೆ ಇದನ್ ಮಾಡಮ್ಮ, ಕಾಲಭೈರವಂಗೆ ಬೂದು ಕುಂಬಳಕಾಯಿ ದೀಪ ಹಚ್ಚು, ನಿಮ್ ನಾಯಿ ಹುಷಾರಾಗುತ್ತೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ನಾಯಿ ಚೆನ್ನಾಗಾಯ್ತು. ಆಮೇಲೆ ಇಷ್ಟ ಮಾಡ್ದೆ, ತುಂಬಾನೇ ನಮ್ಗೂ ಅನುಕೂಲ ಆಯ್ತು ಅಣ್ಣ.
ಹ್ಞೂ Super super.
ಹೌದಣ್ಣ.
ಸಿಂಪಲ್ಲಾಗಿ ನೀವಾಗ ನೀವೇ ಪೂಜೆ ಮಾಡ್ಕೊಂಡಿದ್ದು.
ಇನ್ನೇನು? ಹೌದು, ಏನು ಇಲ್ಲ. ರಾಯರ ಮಠಕ್ ನೀನ್ ಗುರುವಾರನೇ ಹೋಗ್ಬೇಕಮ್ಮ, ಹೋಗಿ ನಿನ್ ಫೋಟೋ ತಗೊಂಬ ರಾಯರ್ದು ಒಂದು, ನಿಮ್ ಮನೆ ದೇವ್ರ ಮನೇಲಿ ಇಟ್ಟಿ.
ಹ್ಞೂ
ನಿಮ್ ಮನೆ ದೇವ್ರ ಫೋಟೋಗಳೆಲ್ಲ ಚಿಕ್ಕದಾಗಿರ್ಬೇಕು, ಅದಕ್ಕಿಂತ ಸ್ವಲ್ಪ ದೊಡ್ಡದಾಗಿರೋದ್ ತಗೊಂಬ.
ಹ್ಞೂ
ಅದನ್ನ ಇಟ್ಬಿಟ್ಟು ಒಂದ್ ಲೋಟ ಹಾಲು, ಒಂದ್ ಲೋಟ ನೀರು, ತುಳಸಿ ಹಾಕಿ, ಹಣ್ಣು ಕಾಯಿ ಎಲ್ಲ ಮುರ್ದಿ ಪೂಜೆ ಮಾಡು.
ಹ್ಞೂ ಹ್ಞೂ ಹ್ಞೂ
ಪಂಚಮುಖಿ ಆಂಜನೇಯ ಇರ ಅಂತ rayaru ತಗೊಂಬ, ಮಾಡಮ್ಮ ನಿಂಗ್ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ನಾನು ಅಷ್ಟನ್ನೇ ಮಾಡಿದ್ದು. ನಿಜವಾಗ್ಲೂ ಅದಾದ್ಮೇಲೆ ನಂಗೆ ತುಂಬಾನೇ ಒಳ್ಳೇದೇ ಆಯ್ತು ಅಣ್ಣ.
ಹ್ಞೂ ಇವಾಗೆಲ್ಲ ನಿದ್ದೆ ಏನು ಬರ್ತಾ ಇಲ್ಲ ಕೆಲಸ ಮಾಡಬೇಕಾದ್ರೆ?
ಏನಿಲ್ಲ, ಕುಂತ್ಕೊಂಡ್ರೆ 2 ಬ್ಲೌಸ್ ಹೊಲ್ದೇ ಹೊಲಿತೀನಿ.
<laughs> ಮನೆ ಕಡೆ ಯಾವ ಥರ ಚೇಂಜಸ್ ಆಗಿದೆ ವಾತಾವರಣ?
ಮನೆ ಕಡೆ ವಾತಾವರಣ ಏನಿಲ್ಲ ಅಣ್ಣ, ಚೆನ್ನಾಗೈತೆ.
ಹ್ಞೂ
ಆದ್ರೂ ಇನ್ನೂ ಆಯ್ತದೆ ಅನ್ನೋ ನಂಬಿಕೆ ಐತೆ, ಮಾಡ್ತಾನೆ ಇದ್ದೀನಿ.
ಹ್ಞೂ
ನಂಗೆ ಸರಿಯಾಗಿ ರಾಯರ ಮಠಕ್ ಹೋಗಕ್ ಐತೆ ಇಲ್ಲ. ಅವ್ರು ಹೇಳಿದ್ಮೇಲೆ ತುಂಬಾ ವಾರ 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 ಹೋಯ್ತಾ ಇದ್ದೆ.
ಹ್ಞೂ
ಮಾಮೂಲಿ ಜನಗಳದು ಅದು ಇದು ಇರ್ತದಲ್ಲ ಅಣ್ಣ, ಹಂಗಾಗಿ ಕಟ್ಟಾಯ್ತು ಸ್ವಲ್ಪ.
ಹ್ಞೂ ಹ್ಞೂ ಹ್ಞೂ
ನಂಗೂ ಟೈಮು ಸ್ವಲ್ಪ ಮಾಡ್ಕೊಂಡು ರಾಯರ ಮಠಕ್ ಹೋಯ್ತಾ ಇರ್ತೀನಿ.
ಹ್ಞೂ ಹ್ಞೂ
ಹೋದ್ರೆ ತುಂಬಾ ಚೆನ್ನಾಗೈತಣ್ಣ.
ಸೊ ನಿಮ್ಗೊಂದು ಅವ್ರು ಹೇಳಿದ್ದನ್ನು.
ಆಮೇಲೆ ಇನ್ನೊಂದು, ರಾಯರ ಮಠಕ್ ಹೋದೆ.
ಹ್ಞೂ
ಅವಾಗ ಸ್ವಾಮಿ ಅಲ್ಲಿ ಕಡಬಗೆರೆ ಕ್ರಾಸ್ ಅಲ್ಲಿ ಇರೋದು ರಾಯರ ಮಠ, ಇಲ್ಲಿ ವನಂಗ್ನಟ್ಟಿಲ್ ಐತೆ, ನಾನ್ ಇಲ್ಲಿ ಹೋಗ್ಲಾ ಅಂತ ಕೇಳ್ದೆ.
ಹ್ಞೂ
ಇಲ್ಲ ಅಲ್ಲೇ ಹೋಗಮ್ಮ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಫಸ್ಟ್ ಒಂದ್ ವಾರ ಹೋದೆ. ಸುಮ್ನೆ ನನ್ ಮನ್ಸಲ್ಲಿ ದುಃಖ ಇತ್ತು, ಕಣ್ಣೀರ್ ಹಾಕೊಂಡು ಅಪ್ಪ ನೀನ್ ಇದ್ಯಪ್ಪ ಗುರುರಾಯ ಅನ್ಕೊಂಡು ಕೈ ಮುಕ್ಕೊಂಡೆ.
ಹ್ಞೂ ಹ್ಞೂ
ಸ್ವಾಮಿ ಹೂವನ್ನ ಉದುರಿಸಿದ್ರು.
Okay, super.
ಆಮೇಲೆ ನಾನು ಇನ್ನೊಂದ್ ವಾರ ಹೋದೆ.
ಹ್ಞೂ
ಹೋದಾಗ ಸ್ವಾಮಿ ಇಷ್ಟೊಂದ್ ಜನ ಬಂದವ್ರೆ, ನನ್ಗೆ ಕೊಟ್ಟೆ ಅಂತ ನಾನ್ ಯಾವ ನಂಬಿಕೆ ಮೇಲೆ ಇದ್ ಮಾಡೋದು ಅಂತ ಇನ್ನೊಂದ್ ವಾರ ಹೋದೆ. ಇನ್ನೊಂದ್ ವಾರನೂ ಪ್ರಸಾದ ಕೊಟ್ರು.
ಹ್ಞೂ
ಆವಾಗ ತುಂಬಾನೇ ನಂಬ್ಕೊಂಡು ಇವಾಗ rayaru pooje ಮಾಡ್ತಾ ಇದ್ದೀನಿ.
ಹ್ಞೂ
ನಂಗ್ ಮನೇಲೂ ಒಂಥರ ಏನೇನೋ ಸೌಂಡು ಅದೆಲ್ಲ ಆಗೋದು ಮನೆ ಮೇಲೆಲ್ಲ, ಅದೆಲ್ಲ ಪೂಜೆ ಮಾಡ್ಕೊಂಡ್ಮೇಲೆ ಯಾವ್ದು ಇಲ್ಲ.
ಹ್ಞೂ. ಯಾವ ಥರ ಸೌಂಡ್ ಆಗೋದು?
ಒಂಥರ ಏನೋ ಇಲಿಗಳೆಲ್ಲ ಓಡಾಡ್ದಂಗೆಲ್ಲ ಆಯ್ತಾ ಇತ್ತು ಫಸ್ಟ್ ಫಸ್ಟ್.
ಹ್ಞೂ ಹ್ಞೂ ಹ್ಞೂ
ಇವಾಗ ಅದು ನನ್ ಪೂಜೆ ಮಾಡ್ಕೊಂಡ್ಮೇಲೆ ಏನು ತೊಂದ್ರೆ ಇಲ್ಲ.
ಹ್ಞೂ
ನಿಮ್ಗೂ thanks ಅಣ್ಣ, ಯಾಕೆಂದ್ರೆ ನಿಮ್ ಮುಖಾಂತರ ನಾವ್ ಇದನ್ನೆಲ್ಲ ನೋಡ್ಕೊಂಡು ನಾವು ಫೋನ್ ಮಾಡಿ ಕೇಳ್ಕೊಳಂಗಾಯ್ತು.
ಹ್ಞೂ. ಒಳ್ಳೇದಾಯಿತು. ಮತ್ತು ನೀವು ಡೈರೆಕ್ಟು naveen ಅವ್ರನ್ನ ಏನು ಭೇಟಿ ಮಾಡಿಲ್ಲ, ಬರೀ ಫೋನಲ್ಲಿ ಮಾತಾಡ್ಕೊಂಡಿರೋದು.
ಇಲ್ಲ ಇಲ್ಲ, ಒಂದಿನಾನು ಅವ್ರ ಪಾಪ ನನ್ ಫೋಟೋ ಕಳ್ಸು ಅಂದಿದ್ರು.
ಹ್ಞೂ.
ಇವತ್ತಿನ ಪರಿಸ್ಥಿತಿಲಿ ಏನು ಎತ್ತ ಅಂತ ಗೊತ್ತಿಲ್ವಲ್ಲ, ನಾನ್ ಫೋಟೋ ಕಳ್ಸೇ ಇಲ್ಲ ಪಾಪ ಅವ್ರಿಗೆ.
ಹೌದು.
ನಿಮ್ ಮಕ್ಳದು ನಿಂದು ಫೋಟೋ ಕಳ್ಸಮ್ಮ ಅಂತ ಹೇಳಿದ್ರು, ನಾನು ಅದನ್ನು ಕಳ್ಸಿಲ್ಲ.
ಹ್ಞೂ ಹ್ಞೂ.
ಬರೀ ಅವ್ರು ಏನ್ ಹೇಳಿದ್ರು ಅಷ್ಟೇ ಮಾಡಿರೋದು.
ಸೊ ಅಷ್ಟರಲ್ಲೇ ಒಳ್ಳೇದಾಗೈತೆ.
ಅಷ್ಟರಲ್ಲೇ ಒಳ್ಳೇದಾಗೈತಣ್ಣ. ಇನ್ನೂ ಆಗುತ್ತೆ ಮುಂದೆ ಮಾಡಮ್ಮ ಅಂತ ಹೇಳವ್ರೆ.
ಸೂಪರ್.
ಈಗ ನಮ್ಮ ಅಮ್ಮರ ಮನೇಲಿ ಸ್ವಲ್ಪ ಸಮಸ್ಯೆ ಐತೆ, ಅದಕ್ಕೋಸ್ಕರ ಅವ್ರು ನಮ್ ಭೇಟಿ ಮಾಡ್ಬೇಕು ಅನ್ಕೊಂಡಿದೀವಿ.
ಹ್ಞೂ ಹ್ಞೂ. ಮಾಡಿ, ಎಲ್ಲ ಒಳ್ಳೇದಾಗಲಿ.
ಹೌದಣ್ಣ, ತುಂಬಾ ಒಳ್ಳೇದೈತೆ. ಜನನು ನಂಬೋದಣ್ಣ, ಏನು ಇಲ್ಲ, ಬರೀ ಮಾತಲ್ಲೇನು ಒಳ್ಳೇದೈತದೆ ಅಂದ್ರೆ ಯಾಕಣ್ಣ ನಂಬಾರ್ದು.
ಅಷ್ಟೇ, ಒಳ್ಳೇದಾಗಂಗಿದ್ರೆ ನಂಬಿಕೆ ಇರಲಿ ಅಲ್ವಾ?
ಹೌದಣ್ಣ ಹೌದಣ್ಣ.
ಹ್ಞೂ.
ಮೂರ್ ಮೂರ್ ದಿನಕ್ಕೂ ಹುಷಾರಿರಕ್ಕಿಲ್ಲ ನಮ್ಗುವೆ.
ಹಾಂ ಹಾಂ ಹಾಂ.
ಸುಮ್ನೆ ಮಲಿಕಳನ ಮಲಿಕಳನ ಅನ್ಸೋದು ಮೊದ್ಲು.
ಮೊದಲು. ಹ್ಞೂ
ಹಾ, ಆಮೇಲೆ ನಮ್ಮ ಅಂಗಡಿ ಮೇಲೇನೆ ಪಾರಿವಾಳ ಎಲ್ಲ ಹಾಕ್ಬಿಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಹೇಳ್ಕೊಂಡಿದ್ದೆ, ಆಯ್ತಮ್ಮ ಅವ್ರ ಏನೇ ಹಾಕ್ಲಿ ಏನು ತೊಂದ್ರೆ ಇಲ್ಲ, ನೀನ್ rayaru ನಂಬು, rayaru pooje ಮಾಡು ಅಂತ ಹೇಳಿದ್ರು.
ಹ್ಞೂ ಹ್ಞೂ.
ಹ್ಮ್.
ಸೊ ಈಗೆಲ್ಲ ಅನುಕೂಲ ಆಯಿತು, ಎಲ್ಲ ಕ್ಲಿಯರ್ ಆಯಿತು.
ಹೌದಣ್ಣ ಹೌದಣ್ಣ.
ಓಕೆ, ತುಂಬ ಒಳ್ಳೇದಾಗಲಿ. ನೀವು ಟೈಲರಿಂಗ್ ಮಾಡೋದಾ?
ಹೌದಣ್ಣ, ನನ್ ಮನೇಲೆ ಬಟ್ಟೆ ಹೊಲಿತೀನಿ. ನನ್ ಮಕ್ಳು ನೋಡ್ಕೊಳ್ಳೋರು ಯಾರು ಇಲ್ಲ ಬೇರೆ ಕಡೆ ಹೋಗೋಣ ಅಂದ್ರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ನನ್ ಮಕ್ಳುನು ನೋಡ್ಕೊಂಡಂಗ್ ಆಯ್ತದೆ. ಕಾಲೇಜು ಸ್ಕೂಲಿಂದ ಬರ್ತಾರೆ, ಒಂಟಿ ಮನೆ ನಮ್ದು.
ಹ್ಞೂ ಹ್ಞೂ.
ಅದಕ್ಕೋಸ್ಕರ ನಾನು ಎಲ್ಲೂ ಹೋಗಲ್ಲ, ಮನೇಲೆ ಬಟ್ಟೆ ಹೊಲಿತಾ ಇದ್ದೀನಣ್ಣ.
ಯಜಮಾನ್ರು?
ಜೀವನಕ್ಕೆ ಏನು ತೊಂದ್ರೆ ಇಲ್ಲ, ಅಲ್ಲಿದಲ್ಲೇ ದೇವ್ರು ನಡ್ಸ್ಕೊಂಡ್ ಹೋಯ್ತಾವ್ರೆ.
ಮನೆಯವ್ರು ಏನು ಮಾಡ್ತಾವ್ರೆ? ಮನೆಯವರು, ಯಜಮಾನ್ರು?
ಹಲೋ.
ಯಜಮಾನ್ರು ಏನು ಮಾಡ್ತಾವ್ರೆ ಮೇಡಮ್?
ಹಲೋ.
ಯಜಮಾನ್ರ ಬಗ್ಗೆ ಹೇಳಿಲ್ಲ ನೀವು. ಓಕೆ, ಸೊ ಅವರು ಇದಾಯಿತು.
ಕಟ್ಟಾಯ್ತು ಅನ್ಸುತ್ತೆ.
ಓಕೆ, ಇದು ಅವ್ರಿಗೆ ಪಬ್ಲಿಕ್ಕಿಗೆ ಈಗ ಒಂದು ಈ ಥರ ಒಂದು ರಾಯರ ಬಗ್ಗೆ ನೀವು ಹಿಂಗೆ ಪೂಜೆ ಮಾಡ್ಕೊಳ್ಳಿ ಅಂತ ಹೇಳಿರೋದು, ಬಟ್ ಅವ್ರಿಗೆ ಒಳ್ಳೇದಾಗೈತೆ.
ಹ್ಞೂ, ಹೌದು.
ಈಗ ನಮ್ಮ ವೀಕ್ಷಕರಲ್ಲಿ ರಾಯರ ಭಕ್ತರು ತುಂಬ ಅವರೇ.
ಹ್ಞೂ,
ಸೊ ಏನಾದರೂ ಒಂದು ವಿಚಾರ ಅವ್ರ ಬಗ್ಗೆ ಹೇಳೋದಿದ್ದರೆ, ಯಾವ ಥರ ಆದರೂ ಪೂಜೆ ಮಾಡೋದ್ರಲ್ಲಿ ಬೆನಿಫಿಟ್ ಬೇಕು ಅನ್ನೋರಿಗೆ, ಸಮಸ್ಯೆಗಳಲ್ಲಿರೋರಿಗೆ ಏನು ಹೇಳ್ಬೋದು?
ಇವಾಗ ಮೊದಲಿಂದನೂ ನಾವು Swadesh Media ದಲ್ಲಿ ಬಂದಾಗಿಂದ ರಾಯರ ಬಗ್ಗೆ ತುಂಬಾ ಹೇಳ್ತಾ ಇದ್ದೀವಲ್ವ.
ಹ್ಞೂ
rayaru ಒಬ್ಬರು ಗುರು.
ಹ್ಞೂ
ಗುರುನ ಆರಾಧನೆ ಮಾಡಿದ್ರೆ ಯಾವುದನ್ನು ಸೋಲೇ ಇಲ್ಲ.
ಹ್ಞೂ ಹ್ಞೂ
ನಾವೇನು ಸಿದ್ಧಿ ಮಾಡ್ಕೊಂಡಿರ್ತೀವಿ, ನಾವೇನು ಉಪದೇಶ ಮಾಡ್ತೀವಿ, ಅದನ್ನು ಚಾಚು ತಪ್ಪದೆ ಮಾಡಿದವ್ರಿಗೆ ಮಾತ್ರ ಫಲ.
ಇಲ್ಲಿ ತುಂಬ ಜನ ಫೋನ್ ಮಾಡ್ತಾರೆ, ಕೇಳ್ಕೊತಾರೆ, ಹೊಸ ಜನ ಮಾಡಲ್ಲ. ಯಾರು ಕಷ್ಟದಲ್ಲಿದ್ದು ಅವರು ಅವ್ರ ಧ್ವನಿ ನಮಗೆ ನಮ್ಮ ಮನ್ಸಿಗೆ ಮುಟ್ಟೋರು ಮಾತ್ರ ನಾವು ಮನಸ್ಫೂರ್ತಿ ಅವ್ರಿಗೆ ಆಯ್ತು ಒಳ್ಳೇದಾಗ್ತದೆ ಹೋಗಿ ಅಂದರೆ ನಾವೆಲ್ಲೇ ಇದ್ರೂ ಅವ್ರಿಗೆ ಒಳ್ಳೇದಾಗೇ ಆಗುತ್ತೆ. ಅದೇ ಥರ ಇವರು ನಮಗೆ ಈ ಥರ ಪ್ರಾಬ್ಲಮ್ ಇದೆ, ಈ ಥರ ಎಲ್ಲ ಕಷ್ಟ ಇದೆ ಅಂದ್ಕೊಂಡು ಫೋನ್ ಮಾಡಿದಾಗ ಆಯಿತು ನೀವು ಈ ಥರ ಮಾಡಿ, ಭೈರವನ ಆಶೀರ್ವಾದನೂ ಇದೆ. ಯಾಕೆ ನಾವು ಭೈರವನು ಸಿದ್ಧಿ ಮಾಡಿದ್ದೀವಿ, ರಾಯರ ಅನುಗ್ರಹನೂ ಇದೆ ನಮಗೆ. ಇರೋದ್ರಿಂದ ನಾವೇನು ಉಪದೇಶ ಮಾಡ್ತೀವಿ ಅವ್ರಿಗೆ ಅದು 100 ಅಲ್ಲ 200% ಆಗೇ ಆಗುತ್ತೆ. ಇವಿಷ್ಟು ನಾವು ಭೈರವನ ಬಗ್ಗೆನೂ ಮಾತಾಡಿದ್ದೀವಿ, ನಮ್ಮ ರಾಯರ ಬಗ್ಗೆನೂ ಮಾತಾಡಿದ್ದೀವಿ. ಮೇನು ರಾಯರೇ ನಮಗೆ. rayaru ಪಂಚಮುಖಿ ಆಂಜನೇಯ ಸ್ವಾಮಿ. ಪಂಚಮುಖಿ ಆಂಜನೇಯ ಸ್ವಾಮಿ ಯಾರ ಮನೇಲಿ ಇರ್ತಾರೆ ಯಾವುದೇ ಥರ ದೋಷಗಳು ಬರಲ್ಲ. ಅದರಿಂದ ಇವರೇನು ಕಷ್ಟ ಅಂತ ನಮಗೆ ಫೋನ್ ಮಾಡಿದಾಗ ನಾವು ಹೇಳ್ಕೊಟ್ಟಿದ್ದು ಈ ಥರ ಮಾಡಿ, ರಾಯರ ಸೇವೆ ಮಾಡಿ, ಆಂಜನೇಯ ಸ್ವಾಮಿ ಸೇವೆ ಮಾಡಿ, ಭಗವಂತನ ಹೆಂಗೆ ಭಗವಂತನ ಕಡೆಗೆ ಅವ್ರ ಮನಸ್ಸನ್ನು ಹೆಂಗೆ ಜಾರಿಸ್ಬೇಕು ಆ ಥರ ನಾವು ಹೇಳ್ಕೊಟ್ಟಾಗ ಅವರು ಒಳ್ಳೆ ಮನಸ್ಸಿಂದ ಅರ್ಥ ಮಾಡ್ಕೊಂಡು ಏನೋ ಹೇಳಿದ್ದಾರೆ, ನಮ್ಮ ಜೀವನ ಸೊರೋಗುತ್ತೆ ಅಂತ ಯಾವಾಗ ಮನಸ್ಸಿಗೆ ಹಾಕಂತಾರೆ ಅಲ್ಲೇ 50% ಅವ್ರಿಗೆ ಪ್ರಾಬ್ಲಮ್ ಸಾಲ್ವ್ ಆಗಿರ್ತದೆ. ಆ ಥರ ನಂಬಿ ಇವಾಗ ನಮ್ಮ ಹತ್ರ ಬರೋದೇನು ಬೇಡ, ಅವರು ಜಸ್ಟ್ ಒಂದು ಕಾಲಲ್ಲಿ ಮಾತಾಡಿದರೆ ಫೋಟೋನು ಕಳ್ಸೋಕ್ಕೆ ನಂಬಿಕೆ ಇಲ್ಲ. ಯಾಕೆಂದರೆ ಆ ಕಡೆ ಎಲ್ಲ ಸುತ್ತಿ ಅವ್ರಿರೋ ಹತ್ರ ಸುತ್ತಿ ಎಲ್ಲ ದುಡ್ಡುಗಳು ಕಳ್ಕೊಂಡಿರ್ತಾರೆ. ಇಂಥವ್ರು ರಾಯರ ಸೇವೆ ಮಾಡೋದ್ರಿಂದ ಯಾವುದು ಏನು ಅವ್ರೇನು ಕಳ್ಕೊಳೋಂಥದ್ದು ಏನಿರಲ್ಲ. ಭಗವಂತನ ಸೇವೆ ಮಾಡಿದರೆ ಪುಣ್ಯ ಬರುತ್ತೆ.
ಹೌದು.
ಅದೇ ಥರ ಇವ್ರಿಗೆ ಕಷ್ಟದಲ್ಲಿದ್ದಾಗ ಎಲ್ಲ ಥರನೂ ಹೇಳ್ಕೊಟ್ಟಿದ್ದೀವಿ, ಮಾಡಿದರೆ ತುಂಬ ರಿಸಲ್ಟ್ ಬಂದಿದೆ. ಹಿಂಗೆ ಯಾರು ನಮ್ಮ ಹತ್ರ ಬರೋಕ್ಕಾಗಲ್ಲ, ರಾಯರ ಸೇವೆ ಮಾಡಿ ತುಂಬಾ ಅನುಕೂಲ ಆಗುತ್ತೆ.
ಸೂಪರ್. ನೀವೇನಾದ್ರೆ ಈಗ ರಾಯರಿಗೆ ಸಂಬಂಧಪಟ್ಟಂತೆ ಏನಾದರೂ ವಸ್ತುಗಳನ್ನೇನಾದ್ರು ಕೊಟ್ಟು ಏನನ್ನ ಇದನ್ನ ಈ ಥರ ಮಾಡ್ಕೊಳ್ಳಿ ಅಂತ ನಾನು ಹೇಳೋದಿದೆಯಾ ನೀವು?
ರಾಯರನ್ನ ನಾವು ಕೇಳಿದಾಗ ರಾಯರ ಕಡೆಯಿಂದ ಇನ್ನೂ ಅಪ್ಪಣೆ ಆಗಿಲ್ಲ ನಮಗೆ. ನಾವು ಅಥರ್ವವೇದ ಇರೋದ್ರಿಂದ, rayaru ನಮ್ಮ ಹೃದಯದ ಗುರು ಇರೋದ್ರಿಂದ ನಾವು ರಾಯರ ಸಂಬಂಧಪಟ್ಟಿದ್ದೇನು ಕೊಡಲ್ಲ. ಆಂಜನೇಯ ಸ್ವಾಮಿದು ಬೇಕಾದ್ರೆ ಮಾಡಿಕೊಡ್ತೀನಿ ನಾನು. ಆಂಜನೇಯ ಸ್ವಾಮಿ, ವೀರ ಆಂಜನೇಯ ಸ್ವಾಮಿ ಕಾರ್ಗ ಇವೆಲ್ಲ ಮಾಡ್ತೀವಿ. ಪಂಚಮುಖಿ ಆಂಜನೇಯ ಸ್ವಾಮಿದು ಮಾಡ್ತೀವಿ. ಇದರಲ್ಲಿ ಏನಾದ್ರು ಶಕ್ತಿಗಳು ಬೇಕು ಅಂದರೆ ನಾನು ಅದನ್ನು ಮಾಡಿಕೊಡ್ತೀವಿ. ಮಾಡೋ ಕರೆಕ್ಟಾಗಿ ನೀತಿ ಕರೆಕ್ಟಾಗಿ ಅವ್ರು ಪೂಜೆ ಮಾಡ್ಕೊಂಡು ಹೋಗ್ಬೇಕು. ಬೇರೆ ಬೇರೆ ಥರ ಎಲ್ಲ ಮಾಡೋದು, ಮೈಲಿಗೆ ಮಾಡೋದು ಅವೆಲ್ಲ ಮಾಡಿದ್ರೆ ಅದಕ್ಕೆ ದೋಷ ಉಂಟಾಗುತ್ತೆ.
ಓಕೆ. ಸೊ ವೀಕ್ಷಕರೇ, ಯಾಕಂದರೆ ಈಗ ರಾಘವೇಂದ್ರ ಸ್ವಾಮಿಗಳಿಗೆ ಸಂಬಂಧಪಟ್ಟಂತೆ ಎಲ್ಲರಿಗೂ ಗೊತ್ತಿರೋದೇ ವಿಚಾರ. ಬಟ್ ತುಂಬ ಜನ ಆರಾಧನೆ ಮಾಡ್ತಾರೆ, ಸಾಕಷ್ಟು ಜನಗಳು ಅವರನ್ನು ಗುರುಗಳಾಗಿ ಸ್ವೀಕಾರ ಮಾಡವ್ರೆ. ಈಗಲೂ ಕೂಡ ಅಂದರೆ ಸಮಸ್ಯೆಗಳಲ್ಲಿ ಇರೋರು ತೊಂದರೆಗಳಿಂದ ಹೊರಗಡೆ ಬರೋಕ್ಕಾಗ್ತಾಯಿಲ್ಲ. ಮತ್ತು ನಾವು ಯಾರ ಹತ್ರನ ಹೋಗಿ ಪರಿಹಾರ ತೊಗೊಳ್ಳೋ ಅಷ್ಟು ಶಕ್ತಿ ನಮಗಿರೋದಿಲ್ಲ, ದುಡ್ಡು ಕಾಸು ಈ ಥರ ಒಂದು ವ್ಯವಸ್ಥೆ ಇಲ್ಲದೇ ಇದ್ದವರು. ಸೊ ಡೈರೆಕ್ಟು ರಾಯರದ್ದೊಂದು ದೇವಸ್ಥಾನದಲ್ಲಿ ಸೊ ಅವ್ರಿಗೆ ಸಂಬಂಧಪಟ್ಟಂತೆ ಒಂದು ವಸ್ತು ಅಂದರೆ ಒಂದು ಫೋಟೋ ತಂದು ಅವ್ರನ್ನ ಅವ್ರ ಹೆಸರಲ್ಲಿ ಆರಾಧನೆ ಮಾಡ್ಕೊತ ಹೋದರು ಆ ರಿಸಲ್ಟ್ ಸಿಗುತ್ತೆ. ಸೊ ಈ ಒಂದು ಒಬ್ಬರು ಮಾತಾಡಿದ್ರು ಅವ್ರ ಬಗ್ಗೆ, ಅಂದರೆ ಅವರು naveen ಅವ್ರನ್ನ ಸಂಪರ್ಕ ಮಾಡಿರೋದಷ್ಟೇ, ಬಟ್ ಅವ್ರನ್ನ ಭೇಟಿ ಮಾಡಿಲ್ಲ.
ಬಟ್ naveen ಅವ್ರ ಕಡೆಯಿಂದ ಒಂದು ಸಜೆಷನ್, ಈ ಥರ ಇಂಥ ದಿನ ಹಿಂಗೋಗಿ ಈ ಥರದ್ದೊಂದು ರಾಯರದ್ದೊಂದು ಫೋಟೋ ತಂದು ಪೂಜೆ ಮಾಡಿರಿ ಅಂತ ಹೇಳಿ ಆದಮೇಲೆ ಅವ್ರು ಮಾಡವ್ರೆ, ಇವತ್ತು ಅವ್ರಿಗೆ ಒಳ್ಳೇದಾಗೈತೆ. ಸೊ ಅಂದರೆ ಚೇಂಜಸ್ ಆಗೈತೆ ಜೀವನ. ಅಂದರೆ rayaru ಎಲ್ಲೋ ಒಂದು ರೀತಿ ಯಾವುದೋ ಒಂದು ರೂಪದಲ್ಲಿ ಅವರಿಗೆ ಸಹಾಯ ಮಾಡವ್ರೆ ಅನ್ನೋದು ಸಾಕ್ಷಿ ಸಮೇತ ಕಾಣಿಸುತ್ತೆ. ಸೊ ಈ ಥರ ತೊಂದರೆಗಳಲ್ಲಿ ಇರೋರಿಗೆ rayaru ಒಳ್ಳೇದು ಮಾಡಲಿ, ಆರಾಧನೆ ಮಾಡಿರಿ. ಇನ್ನೂ ರಾಯರ ಬಗ್ಗೆನೋ ಇಲ್ಲಾಂದರೆ ಈ ಬೇರೆ ಸಮಸ್ಯೆಗಳು ನಮ್ಮ ಐತೆ, ನಮಗೇನೋ ಅದ್ರ ಬಗ್ಗೆ ಗೊತ್ತಾಗ್ತಾ ಇಲ್ಲ ಅಂದವ್ರಿಗೆ naveen ಅವ್ರನ್ನ ಸಂಪರ್ಕ ಮಾಡಿರಿ. ಸೊ ಅವ್ರಿಗೆ ಸಂಬಂಧಪಟ್ಟಂತೆ ಅವ್ರಿಗೆ ಗೊತ್ತಿರೋ ವಿದ್ಯೆಗಳಲ್ಲಿ ಅದನ್ನು ನೋಡಿ ಅದಕ್ಕೆ ಬೇರೆ ಥರದ್ದು ಪರಿಹಾರಗಳು ಕೊಡ್ತಾರೆ ಮತ್ತು ಇನ್ನೇನು ಮಾರ್ಗದರ್ಶನ ಮುಂದೆ ಮಾಡಬೇಕು ಅದನ್ನು ಮಾಡ್ತಾರೆ. ಸೊ ಅದನ್ನು ಮಾಡ್ಕೊತ ಅಂದರೆ ಸಮಸ್ಯೆಯಿಂದ ಹೊರಗಡೆ ಬಂದು ಒಳ್ಳೆಯ ಜೀವನ ಮಾಡೋದಕ್ಕೆ ಸಹಾಯ ಆಗಲಿ ಅಂತ ನಾವು ಕೇಳ್ಕೊತೀವಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ naveen ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.